ಬರ್ರಿ ಗೌಡ್ರ, ಆ ಮ್ಯಾಗಿನ ಓಣ್ಯಾಗ ಗಂಗಪ್ಪ ಗಂಗಪ್ಪ ಹೆಂಡತಿ ಜಗಳ ಆಡ್ರತ್ತ, ನಿಮ್ಮನ್ನ ನ್ಯಾಯ ಮಾಡ್ಲಕ್ ಕರ್ಕೊಂಬ ಅಂದಾರ.
ಲೇ ಇವ ಯಾವ ಲೇ ಇವ ದಿನ ಒಂದ್ ಮನಿಗೆ ನ್ಯಾಯ ಮಾಡಕನ ಅದೇನ್ ಹೆಣ್ಣ, ಅದು ಹೋಗ್ಲಿ ಅವ್ರವ್ರ ಮನಿಗ್ ಹೋಗಿ ಹಣಿಕಾಕಿ ನ್ಯಾಯ ಮಾಡ್ಲೆ.
ಹಂಗಲ್ರಿ, ಊರಾಗ ನಿಮ್ ಗೌಡ್ರ ಅದ ಅನ್ಸ್ಕೊಂಡ್ರಿ, ಅದಕ್ಕ ಇಂಥದೆಲ್ಲ ಬಗೆಹರಿಸ್ಲಾಕೆಲ್ಲ. ಮತ್ತ
ಏನು ಒಲೆ ಬರೇ ಗಂಡ ಹೆಂಡತಿ ಗಂಡ ಹೆಂಡತಿ ಜಗಳ ಬಗೆಹರಿಸಿ ಬಗೆಹರಿಸ ನೀನ್ ನಾವು ನನಗೆ ಇರ್ಲಾರ್ದಂಗ ಹಾಕಿ ಕುಂತೀನಿ. ನನ್ನ ಹೆಂಡತಿನೂ ಜಗಳ ಮಾಡಿ ಹೋಗ್ಯಾಳ
ದೊಡ್ಡವ್ರ ನೀವು, ದೊಡ್ಡವ್ರ ನೀವು, ನಿಮ್ಗೆ ಇರ್ಲಿಕ್ಕೂ ನಡೀತದ, ಮತ್ತೊಬ್ರು ಸುದ್ದ ಮಾಡ್ಬೇಕು ನೀವು.
ಅಂದ್ರೆ ಏನ್ ಕುಂತು ಹೊಯ್ಕೊಳ್ಳೆ? ಯಾವಲೇ ಇವ
ಪಂಚರತ್ ಎದಕ್ಕಂದಾರ ನಿಮ್ಗೆ ಊರಾಗ ಇಂಥದಕ್ಕ?
ಎಲ್ಲಿ ಪಂಚರ್ಲೆ ಸುಖ ಅನ್ನೋದ ಇಲ್ಲಲೇ. ಇವತ್ತಿಗೆ ಮೂರು ವರ್ಷ ಆಯ್ತು, ಬರೇ ಜಗಳನ ಮಾಡ್ತಾಳಕಿ.
ಇರ್ಲಿ ಬಿಡ್ರಿ, ನಿಮ್ ಪುಣ್ಯದಿಂದ ಮತ್ತೊಬ್ರಿಗೆ ಸುಖ ಸಿಗ್ತೈತ್ಲೆ.
ಅಂದ್ರ ನಮ್ಮ ಹೆಂಡ್ರನ್ನ ಮತ್ತೊಂದ್ ಮನಿ ಕಳ್ಸುದು ಏನ್?
ನಾ ಏನ್ ಕಳ್ಸಂದೇನ್ರಿ, ಬಂದ್ ನ್ಯಾಯ ಬಗೆಹರಿಸ್ರಿ, ಅವ್ರದ್ದು ಸುದ್ದ ಮಾಡ್ರಿ ಅಂತ ಹೇಳಿನ.
ನೀ ಹೇಳು ಮಾತ ಅದ ಆತಲೇ.
ಏ ನಡ್ರಿ, ಪಾಪ ಜಗಳ ಆಡ್ಯಾರತ್ತ ಅದು ಹೋಲ್ ಬಿಡ್ರಿ ಗೌಡ್ರ.
ಬಾ ಬಾ. ಹ್ಮ್
ಅವ ಯಾವ್ರಿ ನಾನಾ ಗೌಡತ್ ನೋಡ್ರಿ.
ಹ್ಮ್ ಹ್ಮ್
ಏನ್ರಿ ಅವನು ಊರಾಗ ಮೆರವಣಿಗೆ ಅವಂದು.
ಯಾರು
ಅಲ್ಲ, ನಿಮ್ಮನ್ನ ಅಂದ್ರ ಎದಿ ಉಬ್ಸ ತಿರ್ಗಾಡ್ಲತನ ಯಾಕವ?
ಹೋಗೋಲೆ ಅವ, ನಾನು ನಿರೋಧ ಪಾರ್ಟಿ ಅದಾನವ.
ಪಾ ನಿರೋಧ ಪಾರ್ಟಿ ಅಲ್ಲ, ಅದು ವಿರೋಧ ಪಾರ್ಟಿ ಏನ್ರಿ?
ಎಲ್ಲ ಯೋಧ ಪಾರ್ಟಿ.
ನಡ್ರಿ, ಶಾನ್ಯಾರ ಹೋಗುನು.
ಆ ನನ್ನ ಮಗ ಹಿಂಗಂದನ ನೋಡು ನಡಿ.
ಹಾ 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 ರೀ. ಇನ್ನೊಂದ್ ವಿಷಯ ಗೊತ್ತೈತೇನ್ರಿ ನಿಮ್ಗ?
ಏನು ಮಂಡ್ಬೇಕು ನೀನು ಬಾಯಾಗ ವಿಷಯನ?
ಇಲ್ರಿ, ನಾ ಈ ಕಡೆ ನಿಮ್ಮನ್ನ ಕರಿಲಿಕ್ಕೇನು ಬರಾತಿದ್ನಲ್ಲ, ಇಲ್ಲೊಂದ್ ಹೆಣ್ಮಗಳಿಗೆ ನೋಡ್ದೇನ, ಭಾರಿ ಅದಾಳ್ರಿ.
ಹಾ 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 ಹೌದಾ?
ಕೊಳ್ಳಾಗ ತಾಳಿ ಇಲ್ಲ, ಕಾಲಾಗ ಕಾಲುಂಗ್ರಿ ಇಲ್ಲ,
ಹ್ಮ್ ಮತ್ತೆ ಕೈಯಾಗ ಬಳಿ ಯಾರ ಇದ್ದು ಇಲ್ಲ ಮಗನ.
ಇಂತಿಂತಾವ್ ಖಡ್ಗ ಕಂಡೂರಿ ಕೈಯಾಗ. ಹಾ ಹಾ ರೀ.
ಆ ಖಡ್ಗದ ಹೆಣ್ಮಗಳು ಏನಕ್ಕಿ
ನನಗ ಅನಸ್ತದ ಖಡ್ಗದ್ಲಿನ ಹೊಡೆದ ಗಂಡ ನಿಕ್ರಿಟ್ಟಾಳೇನತನ್ನ.
ಬೇಡ ಅಂತ ನ್ಯಾಯ ಮಾಡಂಗಿಲ್ಲ.
ಹಾ ರೀ, ಅಂತಾವ್ ಮಾಡ್ಬೇಕ್ರಿ.
ಹೋಗೋಲೆ ನನ್ನ ಇಕ್ಕರಿಸಿದ್ರೇನು ಹೊಯ್ಕೊಳ್ಳ್ಯಾನ?
ಏ ಇಲ್ಲ ಬರ್ರಿ, ನಾ ನೋಡ್ರಿ ಮುಂದಿನ ನಾ ನೋಡ್ತೀನಿ ಅಂತ ಯಾಕೆ ತಲೆ ಕೆಡ್ಸ್ಕೊತೀರಿ?
ನಿನ್ನವನು ನೋಡ್ತೀನಿ ನೋಡ್ತೀನಿ ಅಂದು ನಾನು ಸಿಗಿಸಿ ಏನಾರ ಓಡಿ ಬಂದಿ ಕತಿಜಾಪುರಕ್ಕೆ ಹೋಗದ ವಜ್ಜ ಆಗತ್ತೆ. ಕಾಲು ಮರಿ ಏಟ ನಿನಗ
ಹ್ಯಾಂಗ್ರಿ ಸೌಕಾರ, ನಿಮ್ಮನ್ನ ಬಿಟ್ಟು ಅಂದ್ರೆ ಅಳಿಗಾಡಿ ನಿನ್ನ.
ನೋಡು, ಹೇಳಕ್ ಬರಂಗಿಲ್ಲ.
ಏ ಬರ್ರಿ, ಸದ್ದ ಹೋಗಾಗ ಮಾತಾಡ್ಸ್ಲೇನಕಿನ ಮಾತಾಡ್ಸ್ಲೇನು
ಆಯ್ತನ? ಆ ಮತ್ ನೀ ಮಾತಾಡ್ಸಿದ್ರ ನಂದೇನು ಉಳಿತಲ್ಲೇ?
ಅಂದ್ರ ನಿಮ್ ಬಗ್ಗೆನೇ ಹೇಳ್ತೀನಿ ಅತ್ತ, ನನ್ನ ಬಗ್ಗೆ ಅಲ್ಲ, ನಿಮ್ ಬಗ್ಗೆ ವರ್ಣನ ಮಾಡ್ತೀನಿ.
ಆ ವರ್ಣನ ಗೌಡ್ರ ಬಗ್ಗೆ ಬಾ ಬಾ.
ಹಾ ನಡ್ರಿ.
ಗೌಡ್ರ, ನಿಮ್ಮ ಅಪೋಸಿಟ್ ಪಾರ್ಟಿ ಹೆಂಗ್ ಬರ್ತೈತಿ ನೋಡ್ರಿ.
ಹೌದು ಶಂಕ್ರ, ಊರಾಗ ಸಾಕೋರಂದು ಬಾಳ್ ಮೆರವಣಿಗೆ ಆಗ್ಯದ. ಹೆಂಗಾರ ಮಾಡ ಅವ್ನ್ ಸೊಕ್ಕು ಮುರಿಬೇಕು ನೋಡು.
ಹೋಲ್ ಬಿಡ್ರಿ ಗೌಡ್ರ, ಸೊಕ್ಕ ಅವಂಗ್ ಬಂದಿಲ್ಲ, ಟಪ್ಪಿಗೆ ಸೊಕ್ಕ ಬಂದೈತಿ.
ಕೊಡು ಕೊಡು.
ಹೋಲ್ ಬಿಡ್ರಿ ಗೌಡ್ರ, ದೊಡ್ಡ ನಿನ್ನ ಗಿಡ್ಡನಿಗೆ ಯಾಕೆ ಬೇಕು?
ಗಿಡ್ಡರಿಗೊಂದು ಅಲೆ ಮಗನ ನೀ.
ಅದು ಮಾತಿಗೆ ಬರ್ತದ್ರಿ ಹಂಗ.
ಹಾ ಹಾ ಹೋಗ್ಬಿಡ್ಲ ಶಂಕ್ರ, ಆ ಗೌಡಗ ನಸ್ತ ನನ್ ಮಾಡಿದೇನು? ನಡಿ ಹೋಗಮ್.
ಸಾವ್ಕಾರ ನೋಡ್ದ ಮಗನ್ ಲುಕ್ ಹೆಂಗದ. ಅವ ಇನ್ ವರ್ಷದಾಗ ನಿಮ್ಮ ಚಾರ್ಜ್ ಕಸ್ಕೋತಾನ ನೋಡ್ರಿ.
ಖರೇವ್ಲಿ ನಾನ ಬಿರುಸಂದ್ರಿವ, ನನಕ್ಕಿಂತ ಬಿರುಸದನ್ಲೇ ಇವ.
ಮತ್ ಯಾಕೆ ಹೇಳತ್ತೀನಿ, ವರ್ಷದಾಗ ನಿಮ್ಮ ಚಾರ್ಜ್ ಕಸ್ಕೋತಾನವ.
ಅಲ್ಲ ಚಾರ್ಜ್ ಕಸ್ಕೊಳ್ಳಿ ಬಿಡಲಿ, ಮತ್ತೆ ಮನಿ ಮನಿ ಅಡ್ಡಾಡಕ ಚಲೋ ಆಗ್ಲಿಲ್ಲ ನಮಗ.
ಗೌಡ್ಗೆ ಹೊಕ್ಕದ, ಗೌಡ್ಗೆ ಹೊಕ್ಕದ ನಿಮ್ದು ಊರಾಗ.
ಗೌಡ್ಕಿಕ್ಕಿಂತ ಮನಿ ಮನಿ ಒಳಗ್ ಹೊಕ್ಕೊಂಡು ಬರುದು ಬೇಷಿ.
ಬರೀ ಅದನ್ನೇ ನ್ಯಾಯ ಮಾಡೋದೇ ಒಟ್ಟ.
ನಿನ್ನವನ ಮನಿ ಹೊಕ್ಕೊಂಡಿವ ಅಂತಂದ್ರ ಏನಾರ ಸುದ್ದಿ ಮಾಡಿ ಬರ್ತೀವಿ ಇಲ್ಲ, ಅದು ನಮ್ಮದು ಟಿವಿಯಾಗ ಬರ್ತದ.
ಅದನ್ನೇ ಚಾರ್ಜ್ ಕಸ್ಕೋತಾನ ಅಂತ ಹೇಳತ್ತೀನಿ. ಇನ್ನು ಮನಿ ಮನಿ ಅವ ಹೋಗ್ತಾನ.
ಅವ ಏನ್ ಕಸ್ಕಂತಾರ ಬರ್ಲೆ?
ಏ ಅಟ್ರೆ ತಿಳಿತದಿಲ್ರಿ, ಈ ಹಾದಿ ಹಿಡ್ದು ಯಾಕೆ ಬಂದಾನ ಹೇಳ್ರಿ ಅವ.
ಯಾಕ
ಅದೇ ಹೆಣ್ಮಗಳು ನೋಡ್ಕೋತ ತಿರ್ಗಲತ್ತಾರ ಅವ್ರು, ಅದನ್ನ ಕಸ್ಕೋತಾರ ಅಂತ ಹೇಳತ್ತನ್ನ.
ಹೊಕ್ಕಿನ ಏ ಅದನ್ನ ಕಸ್ಕೊಳಕ್ ಬಿಡುದು ಬೇಡ.
ಮತ್ತ ಅದಕ್ಕೆ ಹೇಳತ್ತಿಲ್ಲ,
ಏನಾರ ಹಂಚಿಕೆ ಮಾಡಿ ನೀ ನಾನು ಮನಿ ಒಗಸ್ಬೇಕು ಮಗನ, ಇಲ್ಲ ಅಂದ್ರೆ ಕಾಲ್ ಮರಿ ನಿನಗ ಬರ್ತಾವು.
ನಾನೇ ಹೋಗಿಸ್ತೀನ್ರಿ.
ಹ್ಮ್ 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 ಹ್ಮ್
ಅವ ನಾನಾಗೌಡ, ಅವನ್ ಕೂಡ ಒಬ್ಬ ಶಂಕರಿ ಅದಾನಲ್ಲ, ಆ ಮಗ ಭಾಳ ಚಾಲು ಅದಾನ.
ಅವ ಈ ಓಣಿಗೆ ಸಂಬಂಧಪಟ್ಟನ ಏನ್ ಮತ್ತೆ ಅವ?
ಯಾರ ಈ ಓನಿಗೆ ಸಂಬಂಧಪಟ್ಟಲ್ಲಿ ಅವನ್ ಕೂಡ ತಿರುಗಾಡ್ಲತ್ತಾನ ಅವ.
ನಾವು ಒಬ್ಬರು ಹುಡುಕ್ಯಾಡೋನು ಬಾರ್ಲೆ, ಎಲ್ಲ ಇದೇ ಓಣಿಗೆ ಸಂಬಂಧಪಟ್ಟವನ್ನ ನೋಡುನು.
ಯಾರು ನುಡ್ಕಾಡವ? ನಾ ಅದನ್ನ ಚಿಂತೆ ಮಾಡ್ಬೇಡ
ಅದಿ ನೀ ಅದಿ ಎಲ್ಲಿ ಹೊಸ ಗುತ್ತಿಗೆ ನೀನ ಹಿಡಿತೇನ ಅಂತ ಹೇಳಿ ನನಗೆ ಚಿಂತೆ ಹತ್ತದ ಮಗನ.
ಅಲ್ರಿ. ಅಂತ ಅಂತ ಕೆಲಸ ಯಾವಾಗ್ರಿ ಮಾಡಿ ನಿನ್ನ ಅಲ್ಲಿ ನಮ್ಮ ಮ್ಯಾಗೆ ಡೌಟ್ ಅನ್ರಿ.
ನೋಡಪ್ಪ, ಮಾಡ್ತೀಯೋ ಬಿಡ್ತೀಯೋ ನಿನಗ ಬಿಟ್ಟದ್ದು.
ಹೋಲ್ ಬಿಡ್ರಿ, ಆ ಮಗ ಏನು ಹೊಡೆಯೋರ್ಗತ್ಲೆ ನೋಡಾತಾನ ನೋಡ್ರಿ ಹೆಂಗ.
ಹಾ ಹಾ ಹೊಡಿತಾನ ಹೋಗೋಲೆ, ಇಂಥವ್ರ ನೇಸ್ ಮಂದಿ ಕಿಶೆದಾಗ ಇಟ್ಕೊಂಡು ಅಡ್ಡಾಡಿಲ್ಲ.
ಹಾ ಹಾ ನೋಡ್ರಿ ಹೆಂಗ್ ನಡ್ಸ್ಯಾನವ.
ಬಾಬಾ ಹೋಗೋಣ ಬಾ.
ಏ ತಡ್ರಿ, ಅವ ಮೊದಲು ಹೋಲಿ, ನಾವ್ಯಾಕೆ ಹೋಗುನ್ರಿ?
ಆತಾಳ ಹೋಲಿ ಹೋಲಿ.
ನಾವು ನಾವು ಹೋದಿವಿ ಅಂದ್ರೆ ಅಂಜ್ ಹೋಗ್ಯಾನ ತಿಳ್ಕೊತಾನವ.
ಹಾ ಯಾವಕ್ಕಿದ ಫೋನ್ ಬಂತಲ್ಲ.
ನಿಂದ್ರಿ ನೀವು ಇಲ್ಲೇ ಗೌಡ್ತಿದಿರ್ಬೇಕು, ಹಚ್ಚಿ ಮಾತಾಡ್ರಿ.
ಹಾ ಹಾ ಹಾ
ನೋಡ್ರಿ ಎಷ್ಟ್ ಸೊಕ್ಕಿಲ್ ಮೆರಿತಾರ.
ಅದಕ್ಕೆ ಶಂಕರ ನಾ ಹೇಳಿದ್ದು ಅವ್ನ್ ಸೊಕ್ಕು ಬಾಳ ಅದ, ಇನ್ನಾರು ತಿಂಗಳದಾಗ ಅವ್ನ್ ಸೊಕ್ಕು ಮುರಿದೇ ಮುರಿತೀನಿ. ಏ ಅವನೇನ್ ಹೇಳ್ತ ಬಿಡ್ಲೆ ಗಿಡ್ಡಂದ.
ಇವ್ನು ಏನ್ ಬಾರಿ ಉದ್ದದ ನನ್ ಮಗ.
ಏ ಹೋಗ್ಲಿ ಬಿಡ್ಲೆ, ಈಗ ಹೋಯ್ತಲ್ಲ ಪರಂಕೋಳಿ ಯಾವದ್ಲೇ ಅದು?
ಓ ಅದು ರೀ, ಗಂಡ ಸಾಯನ ಇಲ್ಲೇ ತವ್ರ ಮನ್ಯಾಗ ಅದಾಳ್ರಿ ಆಕಿ ಬಂದು.
ಹ್ಮ್ ಹ್ಮ್ ಹೌದನ, ಹಂಗಾದ್ರ ನಮ್ ಗಾಡಿ ಇನ್ನು ಚಾಲೂ ಆಯ್ತು ಅಂತ ಆಯ್ತು.
ಸಾವ್ಕಾರ ಇಟ್ಟೋತನ ನಿಂತು ಮಾತಾಡ್ಲತ್ತಾರ ಅಂದ ಈ ಮಕ್ಳು ಆಕಿ ಬಗ್ಗೆನೇ ಮಾತಾಡ್ಲತ್ತಿರ್ಬೇಕಂತ ಅನಸ್ತದ ನನಗ.
ಹೌದಾ?
ಹಾ ಹಾ ಹಾ
ಅಲ್ಲ ಅವನ ಅವನ ಅಕ್ಕಿ ಬಗ್ಗೆನೆ ಮಾತು ಶುರು ಮಾಡ್ಯಾರ.
ಏನಾರ ಮಾಡಿ ಇವ್ರ ಬಾಯಾಗ ಮಣ್ಣು ಹಾಕಬೇಕ್ರಿ ನಾವು.
ಲೇ ಮಣ್ಣು ಹಾಕೋದಲ್ಲ, ಏನಾರ ಮಾಡಿ ಇದನ್ನ ಗೆಟಪ್ ನಮ್ಗ ಮಾಡ್ಕೋಬೇಕ್ಲೆ.
ಏನ್ ಮಾಡ್ತಿ ನೀರ್ತಾ
ಮಾಡಿಸ್ತೀನ್ರಿ, ಬರ್ರಿ ಹೋಗುನ್ ನಾವು. ಬರ್ರಿ ಮತ್ರಿ
ಹಾ ನೀರು ತನ ಚಿಂತೆ ಮಾಡಂಗಿಲ್ಲ. ಅದು ಏನಾರ ನನಗ್ ಗೆಟಪ್ ಆತು ಅಂದ್ರ ನಿನ್ನವನ ನಿನಗ ನಿನಗ
ನೀರ್ತಾವ ಅದು.
ನಿಮ್ಮ ಹಳೆ ಅರ್ಬಿದ್ರೆ ಕೊಡಾಕತ್ತೀರಿ ಹಾಕೊಳಕ್?
ಅಲ್ಲ ಹೊಸ ಅರಿಬಿನೇ ಅಲ್ಲ.
ಹಾ ಹೊಸ ಅರ್ಬಿ ಕೊಡಿಸ್ತೀರ? ನೀವು ಅರ್ಬಿ ಹೊಸ ಕೊಡಿಸ್ತೀನಿ ಅಂದ್ರ ನಿಮಗ್ ಹಾಕಿಸ್ಲಾರ್ದ ಇರ್ತನ ನಡ್ರಿ.
ಬೇಕಂದ್ರ ಅರ್ಧ ತೊಲಿ ಬಂಗಾರದ ಉಂಗುರನು ಹಾಕ್ತೀನಿ ಓ ಮಗನ, ನಿನಗ ಬಂಗಾರದಾಗ ಮೆರೆಸ್ತೀನಿ.
ಹಿಂಗತ್ತೀರ? ಏ ಹಂಗಿತ್ತಂದ್ರ ಇವತ್ತ ಮಾತಾಡ್ತೀನಿ ನಡ್ರಿ ನಾ.
ಅಲ್ಲ ಇಂಥರ ಬೇಕ್ಲೇ ನನಗ ಬಾಬಾ.
ಹೌದಲ್ರಿ, ನಡ್ರಿ.
ಆ ನನ್ ಮಗ ನೋಡಿ ಅವನು ಅವನು ಹ್ಮ್
ಏನ್ ಹೊಡೆಯವ್ರಗತ್ಲೆ ನಿಂತಾರ?
ಏ ಬಿಡ್ಲೆ, ಇವ್ರನ್ನ ಕಾಲ ಕಾಲಾಗ ವರ್ಷ ಸಾಯಿಸ್ತೀನಿ. ಶಂಕ್ರ್ಯಾ ಬಂತಲ್ಲ ಬಿಗರ.
ಅದು ನಿಮ್ಗರಿ, ನಮಗಲ್ಲ.
ಏ ಎಷ್ಟ್ ಅನ್ಸ್ತಲ್ಲ ಮಗನ, ತಡಿ ನಾನೇ ಮಾತಾಡಿಸ್ತೀನಿ. ಏ ಬಾರ್ ಬಾರ್ಲೆ ಮಗನ. ಏನ್ ಬಾಯಿ ಎಲ್ಲಿ ಹೋಗಿದ್ದಿ?
ಯಾಕ್ರಿ ಕೈ ಎಲ್ಲೆಲ್ಲ ಇಡಾತಿರ್ಲ?
ನಾವು ಸಾವ್ಕಾರ ಮಂದಿ, ಕೈ ಎಲ್ಲಿಟ್ರು ಇಡ್ಸ್ಕೋಬೇಕು.
ನಾವು ಬಡೂರ್ ಮಂದಿ, ಕಾಲನ್ ಚಪ್ಪಲ್ ಕೈಯ ತಗೊಂಡ್ರ
ಕಾಲನ್ ಚಪ್ಪಲ್ ಕೈ ಹತ್ತ ನಿಂದಿರ್ತೀವ ನಾವು, ಕೋಳೂರ್ ಸೀಮಿ ದಾಟಿ ಮುಂದ್ ಹೋಗಿರ್ತೀವಿ. ಏನಾ ಗಂಡ ಸತ್ತಕ್ಕಂತ ನೋಡಕ್ ಬಂದ್ರ ನನಗ ಚಪ್ಪಲ್ ತೊಂತಿ. ಶಂಕ್ರ್ಯಾ ನನ್ ಬಗ್ಗೆ ಹೇಳಕ್ಕಿಗೆ.
ನಿನ್ನ ಪುರಾಣ ಹೇಳಿ ಹೇಳಿ ಕೂಗಲ್ ಬೆಳಗದು, ಮುಂದೆ ಆಕಿಗೆ ಗೊತ್ತಾಗ್ತದ. ನಡಿ ಹೋಗೋನ್.
ಅಳತಿ ಮಾಡಿದ್ರ ನನ್ ಸೊಂಟಕ್ ಬರಂಗಿಲ್ಲ, ನೀ ನನಗ್ ಹೆಲ್ಪ್ ಮಾಡ್ತಿ?
ಶಂಕ್ರ್ಯಾ ಬಾರಲ್ಲೇ ಶಂಕ್ರ್ಯಾ ಶಂಕ್ರ್ಯಾ
ಏ ನನಗ್ಯಾಕಪ್ಪ, ನೀನೇ ಬಗೆಹರಿಸ್ಕೋ.
ಈಕಿ ಯಾಕೆ ಅವನ ಎದೆ ಮೇಲೆ ಲಂಗಿ ಹಿಡ್ದಾಳ? ಈ ನಾನಾಗೌಡ ಏನ ಕಿತಾಪತಿ ಮಾಡ್ದಂಗ ಕಾಣ್ತಾನ. ಮಗ್ಲು ಶಂಕರ್ಯನೂ ಅದಾನ. ಬರಬ್ಬರಿ ಚಾನ್ಸ್ ಸಿಕ್ಕೈತಿ. ಓ ಯಾಕ್ರಿ ಯಾಕೋರ ಅವ್ರನ್ನ ಹಿಡಿದ್ರಿ ಹಂಗ?
ಅಲ್ರಿ, ಇವ ಒಂದ್ ಮೂರ್ಗೇಣಿಲ್ ಮನುಷ್ಯ, ಇವನ್ ತಿಂಡಿನೇ ಬಾಳ ಆಗ್ಯದ್ರಿ.
ಏನ್ ಮಾಡ್ಯಾನ್ರಿ ಇವ?
ಕೇಳ್ರಿ ಅವನ್ನೇ.
ಏ ನಾನಾ ಸಾವ್ಕಾರ ಬುದ್ಧಿ ಐತಿ ಇಲ್ಲಿ ನಿನಗ? ಊರಾಗ ದೊಡ್ಡ ಹೆಸರು ಐತಿ ನಿಂದ. ಹೋಗಿ ಹೋಗಿ ಹೆಣ್ಮಗಳ ಗಂಟು ಬಿದ್ದೆ. ಪಾಪ ಏನೋ ಇರ್ಲಿ, ಗಾಂಡ ಸತ್ತಕ್ಕೆ ಅದಾಳ, ಬಂತ ಅವ್ರ ಮನ್ಯಾಗ ಅದಾಳ ಆಕಿ. ನಮ್ಮ ಸಾವ್ಕಾರ ಆಕಿಗೆ ಆಶ್ರಯ ಯೋಜನೆ ಮನೆ ಹಾಕಿಸ್ಬೇಕಂತ ಪ್ಲಾನ್ ಮಾಡಿದ್ದೆ. ಮಗನ ಇಟ್ಟದಿ ಯಾವ ಆಕಿಗೆ ಸ್ಲಾಪಿನ ಮನೆ ಹಾಕ್ಲಕ್ ಪ್ಲಾನ್ ಮಾಡಿ ಎನ್ನಿ. ಏ ಯಾವ್ಲೇ ಕರ್ಕೊಂಡು ಹೋಗ್ಲಕ್ ಬರೋದಿಲ್ಲ ನಿನಗ? ಬಿಡಬೇಡ್ರಿ ಇವನ, ಕಟ್ಟೆ ಕುಂದ್ರಸ್ರಿ ಇಲ್ಲಿ. ಸಾವ್ಕಾರನ್ ಕರ್ಕೊಂಡ್ ಬರ್ತಾನೆ ಹೋಗಿ, ಬರಬ್ಬರಿ ಶಿಕ್ಷೆ ಕೊಡ್ಸು ನೀ ಮಕ್ಕಳಿಗೆ.
ನಡಿ ನಡಿ.
ನಡೆ ಮಗನ, ನಡಿಯಲಿ ಕುಂದ್ರ, ನಡಿಯಲಿ. ಕೊಡ ಯಾರ್ದಿದು?
ನಂದೇ ರೀ.
ಮತ್ತೆ ನಾ ತೊಗೊಂಬರ್ಲ ಏನ? ಎಲ್ಲಿ ಬೇಕಲ್ಲಿ ಬಿಟ್ಟು ಹೋಗ್ಬೇಡ, ಕೊಡ ಹೊಡೆದಿದ್ದಾರೆ ತೊಗೊಂಡ್ ಹೋಗ. ಯಾವ
ಅವ್ವ, ಇವನ್ ಗದ್ದಲ್ದಾಗ ನನ್ ಕೊಡಾನೆ ಬಿಟ್ಟು ಹೊಂಟಿದ್ದೆ.
ಹೋಗ್ಲಿ ಬಿಡ್ರಿ, ಕಡ್ಡಿ ತಂದ್ ಗುಡ್ಡೆ ಹಾಕ್ ಮಾಡ್ತೀರಿ, ಇನ್ನೊಮ್ ಸಿಕ್ಕಾಗ ನೋಡಕತ್ತೀರಿ ಬಿಡ್ರಿ.
ಇನ್ನೊಮ್ಮೆ ಸಿಗ್ತೀನನ್ನ?
ಹಾ.
ಅವ್ವ ನೋಡಿ ಏನ್ ನಿಮ್ಮನ್ನ.
ಸುಮಾರು ನನ್ನ ಮಗ ನನ್ನ ಮನ್ಯಾಗ ಕುಂದರ್ಸಿ ತಾ ಹೋಗ್ಯಾನ ಅಂದ್ರ ಏನ್ ನಡ್ಸ್ಯಾನ ಈ ಮಗ ನೋಡ್ಬೇಕು.
ಸಾವ್ಕಾರ ನಿಮ್ಮನ ನಿಮ್ಮನ್ನ ಕರಿಲಾಕ ಬರತನ್ರಿ.
ಯಾಕಲೇ ಗಾಬರಿಯಾಗಿ ಬಂದ್ಯಲ್ಲ? ಏನ್ ಕರ್ಯಾಕ ಬರ್ತೀಯೋ ಏನ್ ನೀನ ಗುತ್ತಿಗೆ ಮಾಡ್ಕೊಂಡ ಹೊಂಟಿಯೋ?
ಎಲ್ಲಿದ್ರಿ?
ಹಾ ಹಾ ಏನಲ್ಲಿ ಅದು?
ಭಾರಿ ಅವಕಾಶ ಸಿಕ್ಕೈತಿ ನಿಮಗ. ಪಾದಲ್ರಿ ಶಟದ ನಾನಾ ಸಾವ್ಕಾರ.
ಹಾ
ಹೋಗಿ ಆ ಹೆಣ್ಮಗಳನ್ನ ಕೆಣಕ್ಯಾನ.
ಹೌದಾ?
ಅವ್ರಿಬ್ಬರನ್ನ ಹಿಡಿದು ಕಟ್ಟಿ ಕುಂಡ್ರಸಾಳಕಿ.
ಹೌದಲ್ಲ?
ನಾ ಹೆಣ್ಮಗಳು ಹೇಳಿ ಬಂದೀನಿ, ಇವ್ರನ್ನ ಬಿಡಬೇಡ್ರಿ, ನಮ್ಮ ಸಾವ್ಕಾರನ್ನ ಕರ್ಕೊಂಬಂದ್ ನ್ಯಾಯ ಮಾಡಿಸ್ತೀನಿ ಅಂತ ಹೇಳಿನಿ.
ಏನಂತ ಹೇಳಿ ಇಲ್ಲಿ.
ಹೇಳಿನಿ, ಆಕಿನ ಪರವಾಗಿ ಏನೇನು ಮಾತಾಡ್ತೀರಿ ಮಾತಾಡ್ರಿ, ಆಕಿನ ಒಕ್ಕೊಂಡು ಬಿಡ್ರಿ ನೀವ.
ಆತಲಿ.
ನಡ್ರಿ ಹೋಗೋಣ.
ಅರ್ಧ ತೊಲಿ ಬಂಗಾರ ನಿನಗ.
ಫಿಕ್ಸ್ ಆಯ್ತಿಲ್ರಿ?
ಅಲ್ಲ.
ನಡ್ರಿ.
ಬಾ ಸಿಗಲಿ. ಆ ನನ್ನ ಮಗ ನಿರೋಧ ಪಾರ್ಟಿ.
ಅವಾ ಏನು ಹೊಯ್ಕೊಳ್ಳ ನಿಮ್ ಮುಂದೆ ಕೂತ. ಅದು ನಿರೋಧ ಪಾರ್ಟಿ ಅಲ್ರಿ, ವಿರೋಧ ಪಾರ್ಟಿ ಐತಿ.
ಯಾಕೊಲೆ?
ನಿಮ್ಗೆ ಅಲ್ಲಾಕ್ ಬರ್ಲಿಕ್ಕ ಸುಮ್ ಕುಂದ್ರಿ, ನಾನ್ ನೀವ್ ಎಲ್ಲಿ ಬಿಡ್ತೀರ ಅಲ್ಲಿ ನಾ ಮಾತಾಡ್ತೀನಿ.
ಆಯ್ತ್ ಆಯ್ತ್ ಆಯ್ತ್.
ಹಾ ಸುಮ್ ನಡ್ರಿ.
ಹಾ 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 ಸಿಗಲಿ. ಎಲ್ಲಿ ಅದ ನಾವ ನಾನಾ ಗೌಡ?
ನೋಡ್ರಿ, ಎದಿ ಮೇಲೆ ಅಂಗಿ ಹಿಡ್ಕೊಂಡು ಹೆಂಗ್ ಕುಂಡ್ರಸಾಳ ನೋಡ್ರಿ. ಅವ್ರವ್ನ ಬೋರಲ್ ಬಡ್ಡ್ಯಾಗ ತೋರಿಸ್ಕೊಂಡು ಗುಬ್ಬಿ ಆಗ್ಯಾರ ಮಕ್ಳು ಇಬ್ರು.
ಲೇ ಆಕಿ ಒಂದ್ ನಮೂನಿ ಒಣಕಿ ಒಬ್ಬ ಕಣ್ಣಂಗ್ ಕಾಣ್ತಾಳ ನೋಡ್ಲೆ.
ಕೈಯಾಗ ಇಂತಿಂತ ಕಡ್ಗದಾವ, ಏನ ಬಿಟ್ಟಾಳಕ್ಕಿ ಏನ್ ಹೊಡೆದಾಳ ಗೊತ್ತಿಲ್ಲ.
ಒಂದ್ ಕೆಲಸ ಮಾಡ್ತೇನು, ನಾನು ಮನಿಗ್ ಹೋಗಿ ಒಣಕಿ ತೊಗೊಂಬಂದ್ ಕೊಡ್ತೇನ ಆಕಿಗೆ?
ಹಾ ರೀ. ಎದಕ್ರಿ?
ಹಿಡಿದು ಕುಂದಿರ್ಲಿ.
ಏನ್ ಮಾಡದ್ರಿ? ನಡ್ರಿ. ಮೊದಲ್ ನ್ಯಾಯ ಮಾಡೋದ್ ಬಿಟ್ಟ ಒಣಕೆ ತರ್ಲಕ್ ಹೋಗ್ತಾರತ್ತ.
ನಡಿ ನಡಿ ನಡಿ.
ನಡಿ ಸಾವ್ಕಾರ, ನೋಡಿ ಆ ನಮೂನಿ ಹಿಡಿದು ಕುಂಡ್ರಸಾಳ ನೋಡಲ್ಲಿ. ನಡಿ
ಹಾ ಹಾ ಏನಿದು ವ್ಯವಹಾರ?
ಏ ನೀ ಕಡೆ ಬಾರ. ಬರ್ರಿ ಸಾವ್ಕಾರ ಕುಂಡ್ರಿ.
ಸಾವ್ಕಾರ, ಕೂತು ಮಾತಾಡ್ನಿ. ಸರಿ ಬಲ್ ಸೊಕ್ಕಾವ್.
ಇದು ಗೌರವ.
ಹಾ ಕುಂದ್ರಿ ನೀ. ಏಯ್ ಸರಿ ಈ ಕಡೆ.
ಹಾ
ಮಗನ ಸಾವ್ಕಾರ ನಿಂದ್ರ ನಿಂದಿರ್ತೇನ? ಕೇಳ್ರಿ ಏನೇನ್ ಮಾಡ್ಯಾರ ಕೇಳ್ರಿ.
ಏನೇನು ಮಾಡ್ಯ ನೀ ಮಗ?
ಇವ ಅದನ್ನಲ್ರಿ ಸಾವ್ಕಾರ, ಇವ ರೀ ನನ್ ಮೈ ಮುಟ್ ಮಾತಾಡ್ಸ್ತಾನ್ರಿ ಇವ.
ಹಾ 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 ಮೈ ಮುಟ್ಯಾನ ನಿನಗ? ಈ ನಮನಿ ಏನಾರ ಮಾಡ್ಯಾನ?
ಇಲ್ರಿ.
ಈ ನಮನಿ ಏನಾರ ಮಾಡ್ಯಾನ?
ಇಲ್ರಿ.
ನಿನ್ ಹಿಡಿದು ಹಿಂಗ ಏನಾರ
ಹಾ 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 ಅದೆಲ್ಲ ಬಾಯಿ ಬಿಟ್ಟು ಹೇಳಿಕ್ ಆಗಲ್ಲ. ಅವ ಏನ್ ಮಾಡ್ಯಾನ ನನಗೆ ಗೊತ್ತು. ನೀ ನ್ಯಾಯ ಬಗೆಹರಿಸ ಸಾಕು.
ಹೆಂಗೋಲೆ ಇದು?
ಅಲ್ರಿ, ನ್ಯಾಯ ಮಾಡ್ಲಾಕ್ ತಂದೀನಿ, ಹೋಗಿ ಅಕ್ಕಿ ಸೊಂಟದಾಗ ಕೈ ಹಾಕ್ತೀರ ಏನ?
ಏ ನಿನ್ನವನ ಮತ್ತೆ ನೋಡಲೆ, ನಮಗೂ ಅದ ರೀತಿ ಮಾಡಿ ಗಿಡ್ಯಾಳು.
ಹಾ ಮತ್ತೆ ನೀವ್ ಹಿಂಗ್ ಮಾಡಿದ್ರೆ ಅದೇ ರೀತಿ ಆಗ್ತದ.
ಇಲ್ಲ ಇಲ್ಲ,
ಪೊಸಿಷನ್ ಕಳ್ಕೊಬೇಡ್ರಿ.
ಆ ಅದನ್ನು ಕಳ್ಕೊಳಂಗಿಲ್ಲ.
ಹಾ ಅವ ಏನೇನ ಮಾಡ್ಯಾನತ್ರಿ.
ಹೋಗ್ತಿ ಮೇಂಟೈನ್ ಮಾಡ್ತೀನಿ ಸುಮ್ಮಿರು.
ಹಾ
ಯಾಕೋಲೆ?
ಕೇಳ್ರಿ.
ಏ ನಾನಾಗೌಡ, ದಾರ್ಯಾಗ ಹೋಗು ಹೆಣ್ಮಕ್ಳಿಗೆ ಕೆಣಕಿ ಈ ರೀತಿ ಏನ್ರ ಮಾಡಕತ್ತಿ ನೀನು? ಅಂಜಿಕಿಲ್ಲ ಅನ್ ಮಗನ.
ಅಲ್ರಿ, ಪಾಪ ಮೊದ್ಲ ಗಾಂಡ್ ಸಾತ್ ಹೆಣ್ಮಗಳಕ್ಕಿ ತಿಳಿಯಂಗಿಲ್ರಿ ಇವಂಗ.
ಹ್ಮ್ ಮಗನ
ಅದೇನ ಹೆಲ್ಪ್ ಮಾಡ್ತಾನತ್ರಿ, ಹೆಲ್ಪ್.
ಏನ್ ಓಲೆ ರಾಂಡಿ ಮುಂಡಿ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡಕ್ ಹೊಂಟಿ ಅನ್ನಿ? ನಿನ್ನವ್ ನೀನು ಕಲಾಸ ಮಾಡ್ಯಾನು. ಏ ನೀನೊಂದ್ ಜರ ಹೇಳಿ.
ನೀವ್ ಅನ್ಬೇಡ್ರಿ ಹಂಗ ರಾಂಡಿ ಮುಂಡಿ ಅಂತ ಹೇಳಿ ಸಿಟ್ಟಿಗೆ ಬಂದ್ರ ಅಂದ್ರ.
ಹೌದಲ್ಲ, ಮತ್ ನಮಗ್ ಕೈ ಹಚ್ಚಾಳು.
ಏ ಅನ್ಬೇಡ್ರಿ. ಆಕಿನ ಬಗ್ಗೆ ಸ್ವಲ್ಪ ಗೌರವದಿಂದ ಮಾತಾಡ್ರಿ ಅಂದ್ರ ನಿಮಗ್ ಒಲಿತಾಳ ಆಕಿ.
ಹಾ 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 ಏನ್ ಓಲೆ, ಪಾಪ ಗಂಡು ಸಾತಿ ಹೆಣ್ಮಗಳು ಅವ್ರ ಮನ್ಯಾಗ ಬಂದು ಬಿದ್ದದಂತ ಹೋಗಿ ಹೋಗಿ ಸೂಕ್ಷ್ಮ. ನೀ ಅಳ್ಬೇಡ ಬಾ
ನೀವೇನ್ ನ್ಯಾಯ ಮಾಡಾಕ್ ಬಂದಿರ ಏನ ತಪ್ಕೊಳಕ್ ಬಂದಿರಿ ಇಲ್ಲಿ?
ಸುಮ್ಮ ಅಲ್ಲಿಗೆ. ಅಳು ಹೆಣ್ಮಕ್ಳಂದ್ರ ನೋಡಕ್ ಆಗುದಿಲ್ಲ ನನಗ.
ರಂಬಸಾಕತ್ತೀರ ನೋಡ.
ಹ್ಮ್
ಏಯ್ ಎಟ್ಟ ಕಳ್ಳ ಹೆಂಗ್ ಬರೇ ಹೆಣ್ಣು ಕಳ್ಳ ಐತಿ ಸಾವ್ಕಾರದ.
ತಿಳಿಸ
ಎಟ್ಟ ಅಂತ ಕರ್ನ ಹೆಣ್ಮಕ್ಳ ಮ್ಯಾಗ ಅಂತ ಹೆಣ್ಮಕ್ಳನ್ನ ಕೆಣಕ್ತೀರಲ್ಲ ಹೋಗಿ ನೀವು.
ಅಲ್ಲ, ನೀ ಇನ್ನೂ ಅಳಕತ್ತೀಯನು?
ಗಪ್ ಮಾಡ್ರಿ ಗಪ್.
ಅಳ್ಬೇಡ ಸುಮ್ಮ.
ಸಾವ್ಕಾರ
ಮೂರ್ ತಿಂಗಳು ಆರಾಮ್ ಇರ್ತೀನಿ ನೋಡ್ಲಿ ನಾ.
ನೀವ್ ತೆಳಕ್ ಕುಂದಿರಿ, ನಿಮ್ಗ ಹೆಂಗ್ ರಂಬಿಸ್ಬೇಕು ಅನ್ನೋದು ಗೊತ್ತಿಲ್ಲ. ನಾ ರಂಬಿಸ್ತೀನಿ, ನೀವು ಮಾತಾಡ್ರಿ ಅವ್ನ ಕೂಡ.
ಎಲ್ಲಿ ಹೊಂಟಿ?
ಅಲ್ಲ ಅದೇ ಹೆಣ್ಮಗಳಿಗೆ ರಂಬಿಸ್ತೀನಿ ಅಂದೆ ರೀ.
ನಾ ಅಲ್ಲನ?
ಇಲ್ರಿ ಅಳ್ಳಾತಾಳ, ಅದ್ರ ಕಣ್ಣೀರದ್ ಒರೆಸ್ತೀನಿ.
ಬೇಡ, ನಿನಗೆ ಹೇಳಿನಿಲ್ಲ, ಅರ್ಧ ತೊಲಿ ಬೇಕಂದ್ರೆ ಸುಮ್ಮ ನಿಂದಿರ್ಬೇಕು.
ಆಯ್ತು ಆಯ್ತು ಬಗೆಹರಿಸ್ರಿ. ಆಯ್ತು ಆಯ್ತು ನೀವೇ ಬಗೆಹರಿಸ್ರಿ.
ಹ್ಮ್
ಗೌಡ್ರ, ನೀವೇನ್ ಮಾಡ್ತೀರಿ ನನಗ್ ಗೊತ್ತಿಲ್ಲ, ನನಗಂತೂ ನ್ಯಾಯ ಸಿಗ್ಬೇಕು. ಈ ನನ್ ಮಗ ಅದನ್ಲ, ಇವ ಊರ್ ಬಿಟ್ಟು ಹೋಗ್ಬೇಕ.
ಏ ನೀ ಯಾಕೆ ಅಡ್ಬರ್ತಿ ಬರ್ಲಿ ಮಗನೇ ಇಲ್ಲಿ. ಇವನು ರೀ, ಇವನು ಅವ್ನ್ ರೈಟ್ ಹ್ಯಾಂಡ್ ರೀ ಇವ ಮಗ ಇವ.
ಅಂದ್ರೇನು? ಏ ಇವನಿಗೆ ಸಾಥಿ ಮಾಡಕತ್ತಿ ಎನ್ನಿ? ಆ ಇವ ಯಾರು? ನನ್ನ ನಿರೋಧ ಪಾರ್ಟಿ.
ಏಪ್ಪ ನಿರೋಧ ಪಾರ್ಟಿ ಅಲ್ಲೋ ಮರ, ಹೊಯ್ಕೊಲೇನ ವಿರೋಧ ಪಾರ್ಟಿ ಅನ್ನೋದು.
ಆ ಹಾ ಆ ಪಾರ್ಟಿ ಮಗ.
ಹಾ
ಯಾಕೋ ಏ ನಾನಾಗೌಡ, ತಿಂಡಿ ಏನ್ ನಿಂದು? ಊರಾಗಿನ ಹೆಣ್ಮಕ್ಳು ಕೆಣಕಾಕತ್ತಿದಿ.
ಏ ಮಾತಾಡ್ಲಾ?
ಹ್ಮ್ ಬಗೆ ಹರಿತೇನ್ಲೆ?
ನಮ್ದು ಅರ್ಧ ತೊಲಿ ಬಂಗಾರ ಬರ್ತಾನೆ, ಹೆಂಗ್ ಬಗೆಹರಿಸ್ತೀನಿ ನಾ?
ಆ ಅದು ಕೊಳೆ ಆಸೆ ತೋರ್ಸಿದ್ನಪ್ಪ ಇವಾಗ.
ಮತ್ತ ಕೇಳ್ರಿ ಆ ಮಗನ್ ಕೇಳ್ರಿ ಏನಂತಾನ.
ಹಾ ಯಾಕೊಲೆ ಏನ್ ಏನದು ನಮ್ಮೂರ್ ಹೆಣ್ಮಕ್ಳದು?
ಏ ಕಾಣಿಸುತ್ತೆ ಮಗಳಿಗೆ ಸಹಾಯ ಮಾಡ್ಬೇಕಂತ ನೋಡಿ ನಾನು ಮತ್ತೇನ್ ಮಾಡಿದೆ?
ಏ ಅದಕ್ಕತ್ತ ನಮ್ಮ ಸಾವ್ಕಾರದಾರ ಇಲ್ಲಿ, ಅಂತವ್ರಿಗೆ ಹೆಲ್ಪ್ ಮಾಡಕ್ ನಮ್ಮ ಸಾವ್ಕಾರದಾರ.
ಹಾ
ಏನ್ ಮಾಡ್ತೀವೋ
ನಾವು ಸ್ವಲ್ಪ ಮಾಡ್ಬೇಕಂತ ಮಾಡಿ.
ಗಂಡ ಸತ್ಯ ಹೆಣ್ಮಕ್ಳಿಗೆನಾ? ಏ ನೀ ಮಾತಾಡ್ಬೇಡ, ನೀ ಸುಮ್ಮ ನಿಂದ್ರು. ಎಲ್ಲಾ ಆಕಿನ ಕೇಳ್ತೀನ. ಏನಾತು?
ಮತ್ ಇಟ್ಟತನ ಏನ್ ಹೇಳಿದ್ರಿ ಸಾವ್ಕಾರ ನಿಮಗ?
ಆಕಿ ಏನ್ ಹೇಳುದಿಲ್ಲ?
ತಿಳಿದೇ ಇಲ್ಲ ಏನ್ ನಿಮಗ? ಆಕಿ ನ್ಯಾಯ ಕೊಡಸ್ರತಾಳ, ಇವ್ರಿಬ್ಬರನ್ನ ಊರ್ ಬಿಡ ಸಂದಾಳ, ಅದ್ರ ವ್ಯವಸ್ಥೆ ಮಾಡ್ರಿ.
ಹಾ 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 ಊರ್ ಬಿಡಿಸ್ಬೇಕಲ್ಲ ಇವ್ರನ್ನ.
ಹಾ ಬಿಡಿಸ್ತಾರ, ನೀವು ಸುಮ್ಕೊಂಡ್ರಿ ನಾ ಹೇಳ್ತೀನಿ. ಇವ್ರನ್ನ ಊರ್ ಬಿಡಿಸ್ದಾಗೆ ನಮ್ಮ ಸಾವ್ಕಾರನ ಕೆಲಸ ಆಕೈತಿ.
ಹಾ
ಆ ಹಂಗಂದ್ರ
ಅಂದ್ರ ಇವ್ರ ಹೆಸರು ಆಕೈತ್ರಿ ಊರಾಗ.
ಹಾ ಅದನ್ನ ಹೇಳು ನೀನು.
ಹ್ಮ್ ಆದ್ರೆ ಅದನ್ನೇ ಹೇಳತ್ತೀನ್ರಿ.
ಕಾಲಾಗ ಕಲ ಕಲರ್ದು ಅದಾವು, ಮತ್ತೆ ಎತ್ತಾಳು.
ಎಲ್ಲಿ ಜರ ಸೂಕ್ಷ್ಮ ಅದಾಳಲ್ರಿ.
ಹಾ
ಹಾ ಹಾ ಅಕುರ್ನ ಯಾಕೆ ನೋಡಕ್ ಹೋಗ್ತೀರಿ ನೀವು ತೆಳಗ?
ನನ್ ಚಟನ ಐತ್ಲಿ ಅದು ತೆಳಗ್ ನೋಡುದು.
ಮೊಳಕಾಲ್ ಮೊಳಕಾಲ್ ಹಿಡ್ಕೊಂಡು ಮ್ಯಾಗ ನೋಡ್ರಿ.
ನಿನ್ನವನು ನನಗ್ ಯಾವಾಗ್ಲೂ ತೆಳಗ್ಲಿಂದನ ಮ್ಯಾಗ.
ಏನ್ ಹುಚ್ಚದಿರಿ, ಹೋಲ್ ಬಿಡ್ರಿ, ಬೇರೆ ಏನ್ರಿ ತಿಳ್ಕೊಂಡಿದ್ದಾಳ.
ಹಾ ಹಾ
ಏ ಇವ್ ಇವ್ರನ್ನ ದಾಟ್ಸೇ ಬಿಡ್ರಿ ಅವ್ರನ್ನ.
ಇಬ್ಬರನು ಒಂದ್ ಕೆಲಸ ಮಾಡು.
ಇವ್ರನ್ನೂ ತಗೋರಿ.
ಒಂದ್ ಕೆಲಸ ಮಾಡ್ರಿ ಸಾವ್ಕಾರ. ಏ ಹೆಣ್ಮಗಳ, ನಾನು ಇವ್ರನ್ನ ಅಲ್ಲಿ ಸೀಮಿ ದಾಟಿಸಿ ಬರ್ತೇನ್ರಿ.
ಹಾ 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 ಹಾ
ಈ ಈ ಹೆಣ್ಮಗಳನ್ನ ಸ್ವಲ್ಪ ಮನೆಗೆ ಒಯ್ದು ಮುಟ್ಟ ಸರ್ ನೀವು.
ಹೌದಾ?
ಮನೆಗೆ ಒಯ್ರಿ, ಪಾಪ ಒಬ್ಬಾಕ್ನೆ ಹೆಣ್ಮಗಳ, ಮೊದಲ ಗಂಡ ಸತ್ ಹೆಣ್ಮಗಳ್ರಿ.
ಮನಿಗ್ ಒಯ್ಯದ? ಹ್ಮ್ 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 ಹೌದಾ?
ಇಂಥ ನನ್ನ ಮಕ್ಳು ಊರಾಗ ಭಾಳ ಅದಾರ್ರಿ. ಮತ್ ನೀವ್ ಇಲ್ಲೇ ಕೈ ಬಿಟ್ರಿ ಅಂದ್ರ ಮುಂದೆ ಯಾರೇ ಗಂಟು ಬೀಳ್ತಾರ.
ಲೇ ಕೊಡ ಐತಲ್ಲ, ನಾನಾ ಹೊತ್ಕೊಂಡು ಹೋಗ್ಲಿ ನಾಕಿಯಿಂದ.
ಕೇಳ್ರಿ ಆಕಿನ, ಕೊಡ ಅಕ್ಕಿ ಹೊರ್ತಾಳೇನ ನೀವು ಹೊರ್ತೀರ ಕೇಳ್ರಿ.
ಆಯ್ತಾಯ್ತು.
ಕೊಟ್ಟಳ ಅಂದ್ರೆ ಹೆಡಕ್ ಮ್ಯಾಗ ಇಟ್ಕೊಂಡ್ ಹೋರಿ, ಇಲ್ಲ ಆಕಿನೇ ಹೊರ್ತಾಳ ಅಂದ್ರೆ ಹೋರಿ.
ಹಾ ಆಯ್ತಾಯ್ತು.
ನಾ ಬರುತನ ಅಕ್ಕಿ ಮನಿ ಅಂಗಳದಾಗ ಇರ್ಬೇಕು ನೀವು.
ಹಾ ಅರ್ಧ ತೊಲಿ ಬಂಗಾರ ಬೇಕಲ್ಲಪ್ಪ.
ಹಾ ಮತ್ ಅದರ ಸಂಬಂಧ ನಿಮ್ಮನ್ನ ಮನಿ ಕಳ್ಸಾತನ.
ನಡಿ ನಡಿ ನಡಿ.
ಏ ನಡ್ರಿ ನೀವು.
ಹಾ.
ಹಾ ಹಾ ಬಾ ಬಾ. ಯಾಕಂದ್ರ ಮಂದಿ ಬಾಳ ಸುಮಾರು ಅದಾರ, ಬೆರ್ಕಿ ಮಂದಿಯಾಗ ಇರುದು ಬೇಷಲ್ಲ. ನಿನ್ನ ಮನಿತನ ಮುಟ್ಟಿಸಿ ಅಲ್ಲೇ ಏನ್ ಅನ್ನೋದು ಹೇಳ್ತೀನಿ. ಬಾವಿ ಬಾ.
ಬ್ಯಾಡ ಹೇಳ್ರಿ ಸಾವ್ಕಾರ, ನಾ ಹೋಗ್ತೀನಿ ನಮ್ಮ ಮನಿಗೆ.
ಹಂಗೆಲ್ಲ ಮಾಡ್ಬೇಡವಿ, ಯಾಕಂದ್ರ ಮೊದಲ ಅವ ಅದನಲ್ಲ ಬೆರಿಕೆ ಅದನ, ಅವನಿಗೆ ಗೊತ್ತಾಗ್ಬಾರ್ದು. ಬಾ ಹೋಗುಂ ಬಾ. ಹಗುರ್ಕ ಬಾವಿ ಟಚ್ ಆದ್ರ ಅವ ಅದನಲ್ಲ, ನಾನು ಜೋಡಿ ಇರೋ ಅರ್ಧ ತೊಲಿ ಬಂಗಾರ ತಗೊಳವ ಬೈತಾನ. ಬಾ ಬಾ. ಬರೀ ಹೆಣ್ಮಕ್ಳ ಮನಿಗ್ ಬಿಡುದ ಆತು, ನನಗ ಅನ್ನೋದು ಸುಖನ ಇಲ್ಲಿ ಅವನ ಅವನ.
ಸಾವ್ಕಾರ ಎಲ್ ಹೊಂಟಿರಿ? ಇದೇ ನನ್ ಮನಿ. ದಾರಿ ತಪ್ಪಿ ಮತ್ತೆಲ್ಲರ ಹೊಕ್ಕೊಂಡು ಪೂಜೆ ಆಗ್ಬಾರ್ದು, ಬರ್ರಿ.
ಹೌದಲ್ಲ? ಹಾ ಹಾ ಹಾ.